ನಮಸ್ಕಾರ. ಈ ವಿಡಿಯೋದಲ್ಲಿ ಫೋನ್ ನಂಬರನ್ನು ಹೇಗೆ ಸೇವ್ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವು ಯಾರಿಗಾದರೂ ಫೋನ್ ಮಾಡಿದರೆ, ಬೇರೆಯವರೇ ಯಾರಾದರೂ ನಿಮಗೆ ಫೋನ್ ಮಾಡಿದರೆ, ಅಥವಾ ನಿಮಗೆ ಯಾರಾದರೂ ಮಿಸ್ಡ್ ಕಾಲ್ ಕೊಟ್ಟಿದ್ರೆ ಆ ನಂಬರ್ಗಳೆಲ್ಲವೂ ಸಹ ನಿಮ್ಮ ಕಾಲ್ ಲಿಸ್ಟ್ನಲ್ಲಿ ಅಂದರೆ ಕರೆಗಳ ಪಟ್ಟಿಯಲ್ಲಿ ಹೀಗೆ ಬಂದು ಕೂತಿರತ್ತೆ. ಇದು ನೀವು ಬೇರೆಯವರಿಗೆ ಮಾಡಿರುವಂತಹ ಕಾಲ್, ಇದಕ್ಕೆ ಔಟ್ ಗೋಯಿಂಗ್ ಕಾಲ್ ಅಂತ ಕರಿತೀವಿ. ಇದು ನಿಮಗೆ ಬಂದಿರುವಂತಹ ಕಾಲ್, ಇದಕ್ಕೆ ಇನ್ಕಮಿಂಗ್ ಕಾಲ್ ಅಂತ ಕರಿತೀವಿ. ಇಲ್ಲಿ ನಿಮಗೆ ಕಾಣ್ತಿದೆಯಲ್ಲ ಕೆಂಪು ಬಣ್ಣದಲ್ಲಿ, ಇದಕ್ಕೆ ಮಿಸ್ಡ್ ಕಾಲ್ ಅಂತ ಕರಿತೀವಿ. ನಿಮ್ಮಿಂದ ಫೋನ್ ಹೋಗಿರಲಿ, ಬಂದಿರಲಿ ಅಥವಾ ಮಿಸ್ಡ್ ಕಾಲ್ ಆಗಿರಲಿ, ನೀವು ನಂಬರನ್ನು ಸೇವ್ ಮಾಡಿದರೆ ಮಾತ್ರ ಅಲ್ಲಿ ಹೆಸರು ತೋರಿಸುತ್ತೆ, ಇಲ್ಲ ಅಂದರೆ ಹೀಗೆ ನಂಬರ್ ಮಾತ್ರ ತೋರಿಸುತ್ತೆ. ನಿಮಗೆ ಇದು ಗೊತ್ತಿರತ್ತೆ ಅಂತ ಭಾವಿಸ್ತೀನಿ. ನಿಮ್ಮ ಕರೆಗಳ ಪಟ್ಟಿಯಲ್ಲಿ ಅಂದರೆ ಕಾಲ್ ಲಿಸ್ಟ್ನಲ್ಲಿ ಈಗೇನು ಮಾಹಿತಿ ಕಾಣ್ತಿದ್ದೀರಲ್ಲ, ಇವುಗಳನ್ನು ನೀವು ಡಿಲೀಟ್ ಮಾಡದೆ ಹಾಗೇ ಬಿಟ್ಟಿದ್ರೂ ಸಹ ತಿಂಗಳುಗಳು ಕಳೆದಂತೆ ತನ್ನಷ್ಟಕ್ಕೆ ತಾನೇ ಕಾಲ್ ಲಿಸ್ಟ್ನಿಂದ ಆ ವಿವರಗಳೆಲ್ಲವೂ ಕೂಡ ಡಿಲೀಟ್ ಆಗಿ ಹೋಗ್ತವೆ. ಹಾಗಾಗಿ ನಂಬರನ್ನು ಸೇವ್ ಮಾಡಿ ಇಟ್ಕೊಳ್ಳುವಂತಹದ್ದು ಸುರಕ್ಷಿತ. ಸೇವ್ ಮಾಡಿ ಇಟ್ಕೊಂಡಿದ್ರೆ ಕಾಂಟ್ಯಾಕ್ಟ್ ಲಿಸ್ಟ್ನಿಂದ ನಂಬರ್ ತಗೊಂಡು ಫೋನನ್ನು ಮಾಡಬಹುದು. ಬನ್ನಿ, ಫೋನ್ ನಂಬರನ್ನು ಸೇವ್ ಮಾಡೋದು ಹೇಗೆ ಅಂತ ನೋಡೋಣ. ನಾವು ಮೂರು ರೀತಿಯಾಗಿ ನಂಬರನ್ನು ಸೇವ್ ಮಾಡ್ಬೋದು. ಮೊದಲನೆಯದಾಗಿ ಇಲ್ಲಿ ಕಾಣುವ ಕಾಂಟ್ಯಾಕ್ಟ್ ಆ್ಯಪ್ ಅಥವಾ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವ ಪ್ಲಸ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವ ನಂಬರನ್ನು ಸೇವ್ ಮಾಡಬೇಕು ಅಂದ್ಕೊಂಡಿರ್ತೀರಾ ಅವರ ಹೆಸರನ್ನು ಟೈಪ್ ಮಾಡಿ. ಹೆಸರನ್ನು ಟೈಪ್ ಮಾಡ್ತಾ ಇದ್ದೀನಿ. ಈಗ ಮೊಬೈಲ್ ನಂಬರನ್ನು ಆ್ಯಡ್ ಮಾಡಿ. ಇಲ್ಲಿ ನಿಮಗೆ ಒಂದು ನಂಬರನ್ನು ಸೇವ್ ಮಾಡ್ಕೊಳ್ಳೋಕ್ಕೆ ಹೆಸರು ಹಾಗೂ ನಂಬರ್ ಎರಡಿದ್ರೆ ಸಾಕು. ನಿಮಗೆ ಬೇಕಾಗಿದ್ದಲ್ಲಿ ಅಥವಾ ಅಧಿಕವಾದ ಮಾಹಿತಿಯನ್ನು ನೀವು ಬೇಕಿದ್ರೆ ಇಲ್ಲಿ ಹಾಕೊಳ್ಬೋದು. ಇಲ್ಲವಾದಲ್ಲಿ ಹೆಸರು ಹಾಗೂ ಮೊಬೈಲ್ ನಂಬರ್ ಹಾಕಿದ ನಂತರ ಇಲ್ಲಿ ಕಾಣುವ ರೈಟ್ ಮಾರ್ಕ್ನ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈಗ ನಂಬರ್ ಹಾಗೂ ಹೆಸರು ಸೇವ್ ಆಗಿದೆ. ಒಮ್ಮೆ ಕಾಂಟ್ಯಾಕ್ಟ್ನಲ್ಲಿ ಸರ್ಚ್ ಮಾಡಿದರೆ ಅವರ ಹೆಸರು ನಿಮಗೆ ಕಾಣುತ್ತೆ. ನೋಡಿ, ಹೆಸರು ಈಗ ಸೇವ್ ಆಗಿದೆ. ಈಗ ಫೋನ್ ನಂಬರನ್ನು ಸೇವ್ ಮಾಡುವಂತಹ ಮತ್ತೊಂದು ವಿಧಾನವನ್ನು ನೋಡೋಣ. ನಮಗೆ ಬಂದಿರುವಂತಹ ಮಿಸ್ಡ್ ಕಾಲನ್ನು ಹೇಗೆ ಸೇವ್ ಮಾಡೋದು ಅನ್ನೋದನ್ನು ನೋಡೋಣ. ಇಲ್ಲಿ ಕಾಣುವಂತಹ ಕರೆ ಆ್ಯಪ್ ಅಥವಾ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಮಿಸ್ಡ್ ಕಾಲ್ ಎಲ್ಲವೂ ಕೂಡ ಕೆಂಪು ಬಣ್ಣ ಅಥವಾ ಕೆಂಪು ಆರೋ ಮಾರ್ಕ್ಗಳಿಂದ ಕೂಡಿರುತ್ತೆ. ಇಲ್ಲಿ ಕಾಣುವಂತಹ ಮಿಸ್ಡ್ ಕಾಲ್ನ ಪ್ರೊಫೈಲ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ನ್ಯೂನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ.
ಹೆಸರನ್ನ ಟೈಪ್ ಮಾಡಿ. ಇಲ್ಲಿ ನೀವು ಹೆಸರನ್ನ ಟೈಪ್ ಮಾಡ್ಬೋದು. ಹೆಸರನ್ನ ಟೈಪ್ ಮಾಡೋಕೆ ಕಷ್ಟ ಆದ್ರೆ ಮೈಕನ್ನ ಬಳಕೆ ಮಾಡಿಕೊಂಡು ನೀವು ಹೆಸರನ್ನ ಟೈಪ್ ಮಾಡ್ಬೋದು. ಈಗ ನಾವಿಲ್ಲಿ ಮೈಕನ್ನ ಬಳಕೆ ಮಾಡಿ ಹೆಸರನ್ನ ಟೈಪ್ ಮಾಡೋಣ. ನಾನೀಗ ಮೈಕನ್ನ ಬಳಕೆ ಮಾಡ್ತಾ ಇದ್ದೀನಿ.
ಇಲ್ಲಿ ಕಾಣುವ ಮೈಕ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಕುಮಾರ್. ಮೈಕ್ ಬಳಕೆ ಮಾಡಿದ ನಂತರ ಅದನ್ನ ಆಫ್ ಮಾಡಿ, ಇಲ್ಲವಾದಲ್ಲಿ ನೀವು ಮಾತನಾಡೋದನ್ನೆಲ್ಲ ಅದು ಕ್ಯಾಪ್ಚರ್ ಮಾಡುತ್ತೆ. ಇಲ್ಲಿ ಕಾಣುವ ರೈಟ್ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಮಿಸ್ಡ್ ಕಾಲ್ನಲ್ಲಿರುವ ನಂಬರ್ ಕಾಂಟ್ಯಾಕ್ಟ್ನಲ್ಲಿ ಸೇವ್ ಆಗಿರುತ್ತೆ.
ಫೋನ್ ನಂಬರ್ ಅನ್ನ ಸೇವ್ ಮಾಡೋದ್ರಲ್ಲಿ ಈಗಾಗಲೇ ಎರಡು ವಿಧಾನಗಳನ್ನ ತಿಳ್ಕೊಂಡಿದೀವಿ. ಒಂದು, ಕಾಂಟ್ಯಾಕ್ಟ್ ನಲ್ಲಿ ಹೋಗಿ ಹೇಗೆ ಸೇವ್ ಮಾಡೋದು ಅಂತ, ಮತ್ತೊಂದು ಬಂದಿರುವಂತಹ ಮಿಸ್ಡ್ ಕಾಲ್ ಅನ್ನ ಹೇಗೆ ಸೇವ್ ಮಾಡೋದು ಅಂತ. ಈಗ ನಂಬರ್ ಅನ್ನ ಡಯಲ್ ಮಾಡಿ ಹೇಗೆ ಸೇವ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಕಾಣುವಂತಹ ಕಾಲ್ ಆಪ್ ಅಥವಾ ಕಾಲ್ ಚಿಹ್ನೆ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಕೀಬೋರ್ಡ್ ಅನ್ನ ಬಳಕೆ ಮಾಡಿಕೊಂಡು ನಂಬರ್ ಅನ್ನ ಡಯಲ್ ಮಾಡಿ. ಇಲ್ಲಿ ಕಾಣುವ ನ್ಯೂ ಕಾಂಟ್ಯಾಕ್ಟ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೇಮ್ ಅನ್ನ ಟೈಪ್ ಮಾಡಿ. ಮೊದಲೇ ತಿಳಿಸಿದ ಹಾಗೆ ನೀವು ಕೀಬೋರ್ಡ್ ಮೂಲಕ ಆದ್ರೂ ನೇಮ್ ಅನ್ನ ಟೈಪ್ ಮಾಡಬಹುದು, ಅಥವಾ ಕೀಬೋರ್ಡ್ ನಲ್ಲಿರುವ ಮೈಕ್ ಅನ್ನ ಬಳಕೆ ಮಾಡಿಕೊಂಡು ವಾಯ್ಸ್ ಸರ್ಚ್ ಮೂಲಕ ಕೂಡ ಟೈಪ್ ಮಾಡಬಹುದು. ಈಗ ನಾನು ಹೆಸರನ್ನ ಟೈಪ್ ಮಾಡ್ತಾ ಇದ್ದೀನಿ. ಹೆಸರನ್ನ ಟೈಪ್ ಮಾಡಿದ ನಂತರ ಇಲ್ಲಿ ಕಾಣುವ ರೈಟ್ ಚಿಹ್ನೆ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಕಾಂಟ್ಯಾಕ್ಟ್ ಸೇವ್ ಆಗಿದೆ. ಕಾಂಟ್ಯಾಕ್ಟ್ ಸೇವ್ ಆಗಿದೆಯಾ ಇಲ್ವಾ ಅಂತ ಒಮ್ಮೆ ಪರಿಶೀಲಿಸ್ಕೊಳ್ಳೋದಕ್ಕೆ ಕಾಂಟ್ಯಾಕ್ಟ್ ನಲ್ಲಿ ಹೋಗಿ ಸರ್ಚ್ ಮಾಡೋಣ. ಬ್ಯಾಕ್ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕಾಣುವ ಕಾಂಟ್ಯಾಕ್ಟ್ ಆಪ್ ಅಥವಾ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ನಾವು ಸೇವ್ ಮಾಡಿರುವಂತಹ ಹೆಸರನ್ನ ಟೈಪ್ ಮಾಡೋಣ. ನೋಡಿ, ನಾವು ಸೇವ್ ಮಾಡಿರುವಂತಹ ಹೆಸರು ಇಲ್ಲಿ ಕಾಣ್ತಿದೆ.
ಕಾಂಟ್ಯಾಕ್ಟ್ ಅನ್ನ ಹೇಗೆ ಸೇವ್ ಮಾಡೋದು ಅಂತ ತಿಳ್ಕೊಂಡ್ವಿ. ಈಗ ಕಾಂಟ್ಯಾಕ್ಟ್ ಪ್ರೊಫೈಲ್ ಐಕಾನ್ಗೆ ಫೋಟೋವನ್ನ ಹೇಗೆ ಸೆಟ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ಕಾಣುವಂತಹ ಕಾಂಟ್ಯಾಕ್ಟ್ ಪ್ರೊಫೈಲ್ ಐಕಾನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕಾಣುವ ಎಡಿಟ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ಮತ್ತೊಮ್ಮೆ ಕಾಂಟ್ಯಾಕ್ಟ್ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಎರಡು ಆಪ್ಷನ್ಸ್ಗಳು ಕಾಣಿಸ್ತದೆ. ಒಂದು, ನೀವು ಕ್ಯಾಮರಾವನ್ನ ಬಳಕೆ ಮಾಡಿಕೊಂಡು ಫೋಟೋ ತೆಗೆದು ಕೂಡ ಸೆಟ್ ಮಾಡಬಹುದು, ಅಥವಾ ನೀವು ತೆಗೆದಿರುವಂತಹ ಫೋಟೋವನ್ನ ಗ್ಯಾಲರಿಯಿಂದ ಚೂಸ್ ಮಾಡ್ಕೊಂಡು ಕೂಡ ಸೆಟ್ ಮಾಡಬಹುದು. ಈಗ ನಾನು ಗ್ಯಾಲರಿಯಲ್ಲಿ ಇರುವಂತಹ ಫೋಟೋವನ್ನ ಚೂಸ್ ಮಾಡ್ತಿದ್ದೀನಿ.
ನಿಮಗೆ ಬೇಕಾಗಿರುವಂತಹ ಫೋಟೋವನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಫೋಟೋ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಫೋಟೋವನ್ನ ಕ್ರಾಪ್ ಮಾಡ್ಕೊಳ್ಳಿ. ನಂತರ ಓಕೆ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಕಾಂಟ್ಯಾಕ್ಟ್ ಪ್ರೊಫೈಲ್ ಐಕಾನ್ಗೆ ಫೋಟೋ ಸೆಟ್ ಆಗಿದೆ. ನಂತರ ಇಲ್ಲಿ ಕಾಣುವ ಸರಿ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೋಡಿ, ಫೋಟೋ ಸೆಟ್ ಆಗಿದೆ.